ಓಂ ಸ್ವಾಮಿ ಶರಣಮಯ್ಯಪ್ಪ. ಅಂಬ್ಲಿಕಲ್ ಪಂಚಾಯಿತಿ, ಟಿ ನಡಂಪಲ್ಲಿ ಗ್ರಾಮ. ಇವತ್ತು ನಮ್ಮ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಕನ್ಯಪೂಜೆ ಮತ್ತು ಆರಾಧನೆ ನಡೀತಾ ಐತೆ. ಎಲ್ಲ ಗ್ರಾಮಸ್ಥರಿಗೂ, ಸುತ್ತಮುತ್ತಲ ಗ್ರಾಮಸ್ಥರಿಗೂ, ನಮ್ಮ ಪಂಚಾಯಿತಿ ಎಲ್ಲರಿಗೂ ಆ ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಬೇಕು. ಸುಮಾರು 40 ವರ್ಷಗಳಿಂದ ನಮ್ಮ ಕುನುಬಂಡೆ ಗುರುಸ್ವಾಮಿ, ಅವರ ಹೆಸರು ಬಂದು ಗೌರಪ್ಪ ಸ್ವಾಮಿ, ಸುಮಾರು 40 ವರ್ಷಗಳಿಂದ ಪ್ರತಿ ದಿವಸ, ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮ ಬಂದರೆ ಅಯ್ಯಪ್ಪ ಸ್ವಾಮಿ ಹೋಗೋ ಎಲ್ಲ ಭಕ್ತಾದಿಗಳಿಗೂ ತುಂಬಾ ಕಷ್ಟದಿಂದ ರಾತ್ರಿ ಹಗಲು ನಿದ್ದೆ ಮಾಡದೆ ಶಬರಿಮಲೆಗೆ ಹೋಗೋ ತನಕ ಎಲ್ರಿಗೂ ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿಕೊಡ್ತಾರೆ. ಇವತ್ತು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಟಿ ನಡಂಪಲ್ಲಿ ಗ್ರಾಮದಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷದ ವಿಚಾರ. ನಮ್ಮೆಲ್ಲರಿಗೂ ನೀವೆಲ್ಲ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನಮ್ಮ ಗೌರಪ್ಪ ಸ್ವಾಮಿಯವರು ತಾವು ಬಂದು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಮಗೆ ನೆರವೇರಿಸ್ಕೊಡ್ತಾ ಇದ್ದೀರಾ. ಇದಕ್ಕೆ ನಿಮಗೆ ನಮ್ಮೆಲ್ಲ ಗ್ರಾಮಸ್ಥರು, ನಮ್ಮೆಲ್ಲ ಸ್ವಾಮಿಯವರು ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ. ತಾವು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಇನ್ನು ಮುಂದೆ ಇದೇ ರೀತಿ ಪ್ರತಿ ವರ್ಷ ನಮ್ಮ ಗ್ರಾಮದಲ್ಲಿ ನಡೆಯಬೇಕು, ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಒಳ್ಳೇದಾಗಬೇಕು. ಮತ್ತೆ ನೀವು ಇದೇ ರೀತಿ ಪ್ರತಿ ವರ್ಷ ಬಂದು ನಮ್ಮ ಈ ಕಾರ್ಯಕ್ರಮ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೂಡ ನಾವು ವಿನಂತಿ ಮಾಡ್ಕೊಳ್ತೇವೆ. ಈ ಅಯ್ಯಪ್ಪ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ನಮ್ಮ ಗ್ರಾಮಸ್ಥರಿಗೂ ಒಳ್ಳೇದು ಮಾಡಲಿ. ಇನ್ನ ವಿದೇಶದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೂ, ನಮ್ಮ ಗ್ರಾಮಸ್ಥರಿಗೂ, ಅವ್ರಿಗೂ ಈ ದೇವರು ಆಶೀರ್ವಾದ ಕೊಡ್ಲಿ. ಪ್ರತಿ ವರ್ಷ ಇದೇ ರೀತಿ ಈ ಕಾರ್ಯಕ್ರಮ ನಡಿಬೇಕಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅನ್ನ ಸಂತರ್ಪಣೆ ಇದೆ. ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಊಟ ಮಾಡಿ ಹೋಗ್ಬೇಕಂತ ತಮ್ಮೆಲ್ಲರಲ್ಲಿನೂ ನಾನು ಮನವಿ ಮಾಡ್ಕೊಳ್ತೀನಿ. ಈ ಒಂದು ಪೂಜೆ ವಿಚಾರವಾಗಿ ನಮ್ಮ ಗುರುಸ್ವಾಮಿಗಳು, ಇದು ನಾವು ಸುಮಾರು ವರ್ಷಗಳಿಂದನೂ ನಾವು ಮಾಡ್ತಾ ಇದ್ದೀವಿ. ಆದ್ರೆ 41ನೇ ವರ್ಷ ಇದು. ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದೀವಿ. ಆದ್ರೆ ಈ ವರ್ಷ ನಮ್ಮ ಗುರುಸ್ವಾಮಿಗಳು, ನಮ್ಮೆಲ್ಲ ಸ್ನೇಹಿತರು, ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಈ ಕಾರ್ಯಕ್ರಮನೇ ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ತುಂಬಾ ಸಂತೋಷ. ಇನ್ನೂ ಒಂದು ವಿಚಾರ, ಈ ಎಲ್ಲ ಕಾರ್ಯಕ್ರಮ ಕೂಡ ನಮ್ಮೆಲ್ಲರೂ ಸೇರಿ ಮಾಡ್ತಾ ಇದೀವಿ. ಆದ್ರೆ ನಮ್ಮ ತಮ್ಮನಾದಂತ ಮಂಜು, ಆ ಮಂಜು ಕೂಡ ಈ ಕಾರ್ಯಕ್ರಮನ ತುಂಬಾ ಕಷ್ಟಪಟ್ಟು ಮುಂದಕ್ಕೆ ನಿಂತು ಈ ಕಾರ್ಯಕ್ರಮ ಚೆನ್ನಾಗಾಗಬೇಕು, ಈ ಕನ್ಯೆ ಪೂಜೆ ಚೆನ್ನಾಗಾಗಬೇಕು, ಎಲ್ರಿಗೂ ಗ್ರಾಮಸ್ಥರಿಗೂ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ಸ್ವಾಮಿಗಳಿಗೂ ಒಳ್ಳೇದಾಗಬೇಕು ಅಂತ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ. ಇನ್ನ ಮುಂದೆ ಇದೇ ರೀತಿ ಎಲ್ಲ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ನಡಿಬೇಕು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಅಯ್ಯಪ್ಪ ಸ್ವಾಮಿ, ಎಲ್ಲ ಒಳ್ಳೇದಾಗಲಿ.
ಶರಣಮಯ್ಯಪ್ಪ ಸ್ವಾಮಿ, ಶರಣಮಯ್ಯಪ್ಪ ಸ್ವಾಮಿ, ಶರಣಮಯ್ಯಪ್ಪ. ನಾವು ಮೊದಲು ಸ್ಟಾರ್ಟ್ ಮಾಡಿ 40 ವರ್ಷದಿಂದ ಕಂಟಿನ್ಯೂ ಆಗಿ ಕರೋನಾ ಟೈಮಲ್ಲೂ ಕೂಡ ಶಬರಿಮಲೆ 2 ಸರಿ ದರ್ಶನ ಮಾಡಿದ್ದೀವಿ. ಯಾವುದೇ ಅಡೆತಡೆ ಇಲ್ಲ, ದೇವರು ಒಳ್ಳೇದು ಮಾಡಿದ್ದಾರೆ. ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ತುಂಬಾ 41 ದಿನ ಮಾಲೆ ಹಾಕಿ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವ್ ಹೇಳುವಂತ ಗುರುಗಳ ಮಾತನ್ನ ಮೀರದೆ, ಯಾವುದೇ ರೀತಿ ತೊಂದರೆ ಕೊಡದೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅಯ್ಯಪ್ಪ ಸ್ವಾಮಿ ದೀಕ್ಷೆಯಲ್ಲಿ ತುಂಬಾ ನಿಷ್ಠೆಯಿಂದ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಯಾವುದೇ ಭಜನೆ ಕಾರ್ಯಕ್ರಮ ಆಗ್ಲಿ ಎಲ್ಲರೂ ಬಂದು ನೋಡ್ತಾರೆ. ವಿಶೇಷವಾಗಿ ಏನಂದ್ರೆ ನಮ್ಮ ಗ್ರಾಮಗಳಲ್ಲಿ ಎಲ್ಲರೂ ಸೇರಿ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಷ್ಟೊಂದು ವಿಜೃಂಭಣೆಯಿಂದ ಈ ಪೂಜೆ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಎಲ್ಲರಿಗೂ, ಗ್ರಾಮಸ್ಥರಿಗೂ, ನಮ್ಮ ಹುಲಿಬಂಡೆ, ತಾತಘಟ್ಟ, ನಡಂಪಲ್ಲಿ ಗ್ರಾಮದಲ್ಲಿ ಅಂಬ್ಲಿಕಲ್ ಪಂಚಾಯತಿ ನಮ್ದು, ಯಾವುದೇ ಕಾರ್ಯಕ್ರಮ ನಡೆಯಲಿ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತೀವಿ. ಅದು ಒಂದು ವಿಶೇಷವಾದಂತಹ ನಮಗೆ ಒಂದು ವರದಾನ. ನಮ್ಗೆ ಹಿಂಗೆ ಇರಬೇಕು ಅಂತ ಎಲ್ಲರ ಹತ್ರ, ದೇವ್ರ ಹತ್ರ ಬೇಡ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಎಲ್ಲರನ್ನೂ ನಾವು ನಮಸ್ಕರಿಸ್ತಾ ಬಯಸ್ತಾ ಇದೀವಿ ನಾವು.
ತುಂಬಾ thanks ಸ್ವಾಮಿ, ನೀವು ಬಂದಿದ್ದಕ್ಕೆ.
ತುಂಬಾ ಸಂತೋಷ ಸರ್.
திருவடியை காண வந்தோம். பள்ளிக்கட்ட சபரிமலைக்கு கல்லும் முள்ளும் சுவாமியே, சுவாமி சரணம். பள்ளிக்கட்டு சபரிமலைக்கு கல்லும் முள்ளும் காலுக்கு சுவாமியே, ஐயப்போ, ஐயப்போ, சுவாமியே, சுவாமியே, ஐயப்போ, ஐயப்போ, சுவாமியே.
ಯಾನೆ சென்றிடுவா.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ
ಸ್ವಾಮಿಯೇ. ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿಯೇ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಗಂಗೈ ನದಿವೋ ಪುಣ್ಯ ನದಿಯ ಪಂಬಯಲೇ ರಾಣಿ ಶಂಕರ ಮಗನೇ.
స్వామి అవునే సత్యమయ అయ్యప్ప, నీకు అయ్యా అభిషేకమయ అయ్యప్ప. స్వామి శాస్తా సన్నిధిలో అభిషేకం, ధర్మశాస్త్ర సన్నిధిలో అభిషేకం.
ಸ್ವಾಮಿ ಶಾಸ್ತ್ರ ಸನ್ನಿಧಿలో ಅಭಿಷೇಕಂ,
నీకు అభిషేకమయ.
ಅಯ್ಯಪ್ಪ ಜಾತರ, ಅಯ್ಯಪ್ಪ ಜಾತರ, ಶಬರಿಮಲೆ ಯಾತರ.
ಅಯ್ಯಪ್ಪ
ಶಬರಿಮಲೆ ಯಾತರ.
ಅಯ್ಯಪ್ಪ
Hello, hello.
జాతర జాతర అయ్యప్ప జాతర.
జాతర జాతర అయ్యప్ప జాతర.
అన్ని సాములొచ్చారు, కత్తి సాములొచ్చారు,
అన్ని సాములొచ్చారు, కత్తి సాములొచ్చారు,
కంటి సాములొచ్చారు, గదా.
చుక్కలాంటి చుక్కలు, లచ్చాలాంటి చుక్కలు, ఏ దేశానున్నావు నా తండ్రి అయ్యప్ప? ఓ, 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 అవునప్ప. ఆహా, ఓ, ఓ, జో, లాలే, లాలే, జో, లాలే, జో, జో, లాలే, లాలే, జో, లాలే, ఓ, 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 ఓ. జో జో లాలే, లాలే, జో లాలే.
ನಾವೆಲ್ಲರೂ ಶಬರಿಮಲೆಗೆ ಹೋಗೋಣ. ಶಬರಿಮಲೆ ಹೋಗೋಣ, ಸುಬ್ರಹ್ಮಣ್ಯ ನೋಡೋಣ. ಸುಬ್ರಹ್ಮಣ್ಯ ನೋಡೋಣ, ಪಾದ ಪೂಜೆ ಮಾಡೋಣ. ನಾವೆಲ್ಲರೂ ಶಬರಿಮಲೆಗೆ ಹೋಗೋಣ.